ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ABD ವಿಲಿಯರ್ಸ್ನ ಸಿಹಿ ಸುದ್ದಿ ಬಂದಿದೆ ಅಂತ ಹೇಳ್ಬೇಕು. ಏನು ಸಿಹಿ ಸುದ್ದಿ ABDಸ್ನಿಂದ ಬಂದಿರೋದೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಗುರು. ಸಬ್ಸ್ಕ್ರೈಬ್ ಬಂದು ಫುಲ್ಲು ಫ್ರೀ ಗುರು, ಸಬ್ಸ್ಕ್ರೈಬ್ ಆಗಿ ದುಡ್ಡು ಕೊಡಬೇಕಿಲ್ಲ. ಮತ್ತು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಗುರು. ಮತ್ತು ನಮ್ಮ RCB ತಂಡ CSK ವಿರುದ್ಧ ಈ ವರ್ಷ ಮೊದಲನೇ ಪಂದ್ಯ ಗೆಲ್ಲುತ್ತೆ ಇರುವಂಥ ಕಾಣಿಸ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ ನೋಡ್ತೀನಿ ಗುರು. ABD sir ಅಂತ ಹೇಳಿದ್ರೆ RCB ತಂಡದ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ABD sir RC retirement ಕೊಟ್ಟ ನಂತರ IPL ಆಡೋದಿಲ್ಲ ಅಂತ ಅಂದ ನಂತರ ಇವರು ಪಾರ್ಟ್ ಟೈಮ್ ಕಮೆಂಟರ್ ಆಗಿದ್ರು ಗೊತ್ತಿರ್ಬೋದು. IPL ಕೂಡ ಕಳೆದ ವರ್ಷ ಕಮೆಂಟ್ ಕೂಡ ಮಾಡಿದ್ರು ABD sir ಅಂತ ಹೇಳ್ಬೇಕು. ಮತ್ತೆ ವರ್ಲ್ಡ್ ಕಪ್ ಕೂಡ ODI world cup ಕೂಡ ಅವರು ಕಮೆಂಟ್ ಮಾಡಿದ್ರು ಅಂತ ಹೇಳ್ಬೇಕು ABD sir. ಈಗ ವಿರಾಟ್ ಕೊಹ್ಲಿ ಇಂದಾಗಿ RCBಗೆ AB de Villiers ಅವರು ಮತ್ತೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಕರೆದಿದ್ದಾರೆ ಅಂತ ಹೇಳ್ಬೇಕು. ನೀನು ಈ ವರ್ಷಕ್ಕೆ RCBಗೆ ಬೇಕು ಅಂತ ಬ್ಯಾಟ್ಸ್ಮನ್ ಅಂತಲ್ಲ, ಒಬ್ಬ ಪ್ಲೇಯರ್ ಆಗಿ ಅಂತ ಅಲ್ಲ, ಬ್ಯಾಟಿಂಗಿಗೆ ಹೆಲ್ಪ್ ಆಗಬೇಕು ಅಂತ ಬ್ಯಾಟ್ಸ್ಮನ್ಗೆ ನೀನೊಬ್ಬ ಸ್ಕಿಲ್ ಹೇಳ್ಕೊಡ್ಬೇಕು. ನಿನ್ನಲ್ಲಿರೋ ಸ್ಕಿಲ್ನ ಬ್ಯಾಟ್ಸ್ಮನ್ಗಳಿಗೆ, ನಮ್ಮಲ್ಲಿರೋ ಬ್ಯಾಟ್ಸ್ಮನ್ಗಳಿಗೆ ಹೇಳ್ಕೊಡ್ಬೇಕು. ಆ ಕಾರಣಕ್ಕೆ ನೀನು ಈ ಸಲ RCBಗೆ ಬರಬೇಕು ಅಂತ ABD ಸರ್ಗೆ ವಿರಾಟ್ ಕೊಹ್ಲಿ ರೆಕಮೆಂಡ್ ಮಾಡ್ರಂತೆ ಗುರು. ಅದಕ್ಕೆ ABD sir ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಬೇಕು. ನಾನು RCBಗೆ ಬರ್ತೀನಿ ಅಂತ ಈ ವರ್ಷ ಹೇಳಿದ್ದಾರೆ, ವಿರಾಟ್ ಕೊಹ್ಲಿಗೆ ಹೇಳಿದ್ದಾರೆ ಅಂತ ಹೇಳಬೇಕು ನಮ್ಮ AB de Villiers ಅಂತ ಹೇಳಬೇಕು. ಅಂತ ಅವರು 2 ವಾರ ಒಂದು 2-3 ಮ್ಯಾಚ್ ಇರೋದಿಲ್ಲ ಅಂತ ಅನ್ಕೋತೀನಿ. ಅಂದರೆ 2-3 ಮ್ಯಾಚ್ ಅವರು ಬರೋದಿಲ್ಲ, RCB ತಂಡಕ್ಕೆ ಜಾಯ್ನ್ ಆಗೋದಿಲ್ಲ, ಕಮೆಂಟ್ ಮಾಡ್ತಾರೆ ಅಂತ ಹೇಳಬೇಕು. ಆ ನಂತರ ಬಂದು RCBಗೆ ಸಂಪೂರ್ಣವಾಗಿ ಬ್ಯಾಟಿಂಗ್ ಕೋಚ್ ಆಗ್ತಾರೆ ನಮ್ಮ AB de Villiers ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮಗೆ ಅಂತ ಕಾಣಿಸ್ಕೊಂಡು ಮತ್ತೆ ಫ್ಲಾಪ್ ಟು ಪ್ಲೇಸ್ ಎಲ್ಲರೂ ಕೂಡ ಕಾಲ್ ಮಾಡ್ತಾರೆ, ನಾನು ಎಂಟ್ರಿ ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ AB de Villiers ಆಪತ್ ಬಾಂಧವ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ತಡ ಬಾಯ್ ಬಂದು ನಮಸ್ಕಾರ ಗುರು. ವಿಡಿಯೋ ಇಷ್ಟ ಆಯಿತು ಅಂತಾರೆ ವಿಡಿಯೋಗೊಂದು ಲೈಕ್ ಮಾಡಿ ಗುರು. ನಮ್ಮ ಚಾನಲ್ ತೆಗೆದು ನೋಡಿ, ಕಷ್ಟಪಟ್ಟು ವಿಡಿಯೋ ಬಿಡ್ತಾ ಇದ್ದೀನಿ, ಏನೂ ಕೂಡ ರೀಚ್ ಸಿಗ್ತಾ ಇಲ್ಲ. ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಅಂತ ಒಬ್ಬರಿಗೆ ಶೇರ್ ಮಾಡಿ, ಮತ್ತು ಒಂದೇ ಒಂದು ಲೈಕ್ ಮಾಡಿ ಅಂತ ಸಬ್ಸ್ಕ್ರೈಬ್ ಆಗಿ ಗುರು. ವಿಡಿಯೋಗೆ ಒಂದು ಲೈಕ್, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಗುರು. ಸಿಗೋದು ಎಷ್ಟು ತಡ ಬಾಯ್ ಬಂದು ನಮಸ್ಕಾರ. ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye Guru.